ಎಲ್ಲರಿಗೂ ನಮಸ್ಕಾರಗಳು. ನೋಡಿ, ಇವು ಅಚ್ಚ ಕನ್ನಡದ ತಿಂಗಳುಗಳ ಹೆಸರುಗಳು. ಆಯಾ ಕಾಲಮಾನ ವಾತಾವರಣಕ್ಕೆ ಅನುಗುಣವಾಗಿ ಅಚ್ಚ ಕನ್ನಡದಲ್ಲಿ ಇವುಗಳನ್ನು ಹೆಸರಿಸಿದ್ದಾರೆ. ಅಚ್ಚ ಕನ್ನಡದ ತಿಂಗಳುಗಳು: ಜನವರಿ ನಾಲ್ಚಳಿ, ಫೆಬ್ರವರಿ ಐಚಳಿ, ಮಾರ್ಚ್ ಮೊಬ್ಬೆಸ್ಸಿಗೆ, ಏಪ್ರಿಲ್ ಇಬ್ಬೆಸ್ಸಿಗೆ, ಮೇ ಮುಬ್ಬೆಸ್ಸಿಗೆ, ಜೂನ್ ಮೊಮ್ಮಳೆ, ಜುಲೈ ಇಮ್ಮಳೆ, ಆಗಸ್ಟ್ ಮುಮ್ಮಳೆ, ಸೆಪ್ಟೆಂಬರ್ ನಾಲ್ಮಳೆ, ಅಕ್ಟೋಬರ್ ಮೊಚ್ಚಳಿ, ನವೆಂಬರ್ ಇಚ್ಚಳಿ, ಡಿಸೆಂಬರ್ ಮುಚ್ಚಳಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.